ಎಲ್ಲಾರು ಪ್ಯಾಟಿ ಅಡ್ಡಾಡಿ ಸುಸ್ತಾಗ್ಯಾರ. ನನ್ನ ಕೆಲಸ ಮಾತ್ರ ಇವತ್ತು ಮಾಡ್ಕೊಳಬೇಕ. ಈ ಮಲ್ಲ ಒಬ್ಬಾಕಿ ಎಲ್ಲದಾಳ ಯವ್ವ? ಈ ಮಲ್ಲ ಒಬ್ಬಾಕಿ ದೌಡ್ ಬಂದ್ರ ಮಾಲ ಸಾಕ್ಸಾಕ್ ಬರ್ತೈತಿ. ಗೌಡ್ ಯವ್ವ, ಈ ಕೊಜ್ಜ ಏನ್ ಬಾಯ್ ಮಾಡ್ತೈತಿ ಯವ್ವ? ಗೌಡ್ ಸುಮ್ನಿರ ಮಲ್ಲವ್ವ, ಬಾಯ್ ಮಾಡಕ್ ಹೋಗ್ಬೇಡ. ನಮ್ ತಂಗ್ಯಾರ ಪ್ಯಾಟಿ ಅಡ್ಡಾಡಿ ಈಗ ಒಂದಿಟ್ಟು ಸುಸ್ತಾಗಿ ಉಳ್ಕೊಂಡಾರ. ನಿನ್ನ ಬೊಂಬಾಯಿ ಅಂತ ಬಾಯಿಗೆ ಎದ್ದ ಬರ್ತಾರ ಅವ್ರು. ಹೌದು, ನಿಂದೇನ ಅವತಾರ? ಅಯ್ಯ, ನಂದೇನ ಅವತಾರ ಆಗೈತಿ? ಇರಂಗಾದೇನಿ. ಇದೇನ ಕರೆ ಚಸ್ಮಾ ಹಾಕೊಂಡಿಯಲ್ಲ? ಊರಾನ ಗಂಡ ಹುಡುಗರು ಬಾಡ್ಯಾರ, ಇಲೆಕ್ಷನ್ಯಾಗ ಕಂಡಬಟ್ಟಿ ರೊಕ್ಕ ಹೊಡ್ಕೊಂಡಾರ. ರೊಕ್ಕ ಹೆಂಗ್ ಖರ್ಚು ಮಾಡ್ಲಿ ಅಂತ ಹೇಳಿ ರೋಡ್ ತುಂಬಾನು ತರ್ಗಾ ಬರ್ಗಾ ಓಡಾಡ್ತಾರ. ನಾ ಬೇರೆ ನಿಮ್ಮ ಮನ್ಯಾನ ಕಳುವಿನ ಮಾಲು ಸಾಕ್ಸಾಕತ್ತಾನಿ. ಗೊತ್ತಾಯ್ತು ಬಿಡ, ಅದನ್ನ ಒತ್ತಿ ಒತ್ತಿ ಹೇಳ್ಬೇಡ. ಈ ಚಸ್ಮಾ ಎದಕ್ಕ ಅದನ್ನ ಹೇಳ. ಥೋ ಗೌಡ್ಶನೀರ, ಹೇಳಬೇಟ ತಡ್ಕೋರಿ. ಹಂಗ್ಯಾಕೆ ಏಳ್ರಾಗ ಹುಟ್ಟದಂಗ ಮಾಡ್ತೀರಿ? ಮಾಲ ಸಾಕ್ಸೋ ಮುಂದ ಯಾರ್ ಕಣ್ಣಿಗೂ ನಾ ಬೀಳಬಾರ್ದಂತ ಹೇಳಿ ಕರೆ ಚಸ್ಮಾ ಹಾಕೊಂಡೇನಿ. ಹೌದಾ? ಅಂತ ಚಸ್ಮಾ ನೀದು? ಅದಕ್ಕ ನಾನ ಐಡೇರಿಯಾ ಮಾಡಿ ಹಾಕೊಂಡ್ ಬಂದಾನಿ. ಏ, ಮಾತ್ ಸಿಕ್ರ ಮಾರ್ ಹೊಲ ಸಿಕ್ಕಂಗ್ ನಿಮ್ಗ. ಹೋಲ್ ಬಿಡ್ರಿ, ಚೀಲ ಎಲ್ಲಿ ಇಟ್ಟಿರ್ತಾರ್ರಿ? ಬಡ ಬಡ ಚೀಲ ತುಂಬಿ ಹಿತ್ತಲ ಬಾಗಲ್ದಾಗ ಇಟ್ಟೇನಿ. ಬಡ ಬಡ ತಗೊಂಡು ಸಾಕ್ಸದನ. ಹೌದ್ರೆ? ಹ್ಮ್, ಆತ್ ತಗೋರಿ, ಇನ್ ಬರ್ತೇನೆ ನಾನು. ಏ ಮಲ್ಲವ್ವ ತಡಿ. ಥೋ, ಮತ್ತೇನ್ರಿ ಹೊತ್ತಿಲ್ಲ? ತಡಿಯ ಯವ್ವ, ಏನಿಲ್ಲ. ಮತ್ತೇನಿಲ್ಲ, ಈ ಕರೆ ಚಸ್ಮಾ ಐತಲ್ಲ, ಇದನ್ನ ಹಾಕೊಂಡ್ರೆ ಯಾರಿಗೆ ಕಾಣಂಗಿಲ್ಲ ಹೌದಿಲ್ಲ ನಾವು. ಅಂತದ ಒಂದ್ ಚಸ್ಮಾ ನನಗ್ ತಂದ್ ಕೊಡ ಯವ್ವ. ಬಾರಿ ಒಂದ್ ಅವಕಾಶ ಸಿಕ್ಕೈತ್ ತಡಿ. ನನ್ನ ಮೊಮ್ಮಗನು ಇನ್ನೂ ಎರಡ್ ಮೂರ್ ಇಂತಾವು ಕರೆ ಚಸ್ಮಾ ಬಿದ್ದಾವ ಮನ್ಯಾಗ. ಅದ್ರಾಗಿಂದ ಒಂದ್ ಚಸ್ಮಾ ಈ ಗೌಡ್ಶನಿಗೆ ಕೊಟ್ಟು 500 ರೂಪಾಯಿ ಕೊಂದಂತಾನಿ. ಜಕ್ಕಸ್ತ ಈಕಿ ತಗೊಂಡ ತಗೊಂತಾಳ. ನಿಮ್ಗೂ ಬೇಕನ್ರಿ? ಅಯ್ಯೋ, ನನ್ನ ಕಡೆ ಹಂತೇಲೆ ರೊಕ್ಕಿಲ್ರಿ. ಆ ಬಾಡೆ 2000 ಬರ್ತಿತ್ರಿ ತಿಂಗಳ, ಅದನ್ನು ಹಾಕಿಲ್ಲ. ಈ ತಿಂಗಳು ನೋಡಿದ್ರ ಅಕ್ಕಿ ರೊಕ್ಕನೂ ಜಮಾ ಆಗಿಲ್ರಿಪ್ಪ. ಎಲ್ಲಾರ ನನ್ನ ಅಂತೇಲಿ ರೊಕ್ಕ ಕೊಟ್ಟು ತಂದು ಕೊಡ್ತಿದ್ದೆ. ಏನ್ ಬಗ್ಗೆ ಏನ್ರಿ ಒಂದ್ ಚಸ್ಮಾ? ಈಗ ಮಾಲ್ ಕೊಡಾಕ್ ಹೊಂಟಿಯಲ್ಲ, ಅದ್ರಾಗ 500 ರೂಪಾಯಿದ್ದು ಒಂದ್ ಚಸ್ಮಾ ತಂದು ಬಿಡು. ಹ್ಞೂ, ಆತ್ ತಗೋರಿ ಗೌಡ್ಶನೀರ, ಹೊಕ್ಕನ್ ತಗೋರಿ ನಾನು. ಹ್ಞೂ, ಹೋಗ್ ಹೋಗು. ಸದ್ಯ ಮನ್ಯಾಗ ಯಾರು ಇಲ್ಲ, ನೋಡಿಲ್ಲ. ನನ್ನ ಕೆಲಸ ಅಂತೂ ಪಾಸ್ ಆತ. ಈ ಗೌಡ್ಶನಿ ಅಷ್ಟು ಹುಷಾರಿದ್ದಂಗ ಕಾಣಂಗಿಲ್ಲ, ಸಾಲಿ ಕಲ್ತಿಲ್ಲಲ್ಲ. ಆ ಕಾಳು ಕಡಿ ಎಷ್ಟು ಕಿಲೋ ಐತಂತ ಈಕಿಗೆ ಗುರ್ತ ಇಲ್ಲ. ಎಲ್ಲ ಅರ್ಧ ಅರ್ಧ ತಕ್ಕೊಂಡು ಅರ್ಧ ಅರ್ಧ ಅಂಗಡಿಗೆ ಹಾಕಿ ಈಕಿ ರೊಕ್ಕ ತಂದು ಕೊಡ್ತಾನೆ. ನಮ್ಮತ್ತಿ ಇನ್ನೂ ಏನಿಲ್ಲ ಅಂದ್ರು ಒಂದ್ 4 ದಿನ ಇರ್ಬೋದು ನನ್ನ ಅಂದಾಜು. ಇವತ್ತೊಂದ್ ಚೀಲ ಹೋತ, ಇನ್ನೊಂದ್ 4 ಚೀಲ ಹೆಂಗಾರ ಸಾಕ್ಷಿದ್ಯಾ ಆರಾಮ್ ಅರ್ಧ ತೊಲಿ ಬಂಗಾರ ಲಾಗುನ.
ಪಾರವ್ವಕ್ಕ.
ಯಾರೇ?
ಯಕ್ಕ, ನಾನವ ತಿರುಕ.
ಹ್ಮ್, ಬಾರ್ಪ ತಿರ್ಕಪ್ಪ. ಆದ್ರ ಮಾವಾರಿಲ್ಪ, ಹೊರಗ್ ಹೋಗ್ಯಾರ. ನಮ್ಮ ಮನೆಯವರು ಇನ್ನೂ ಒಂದ್ ತಾಸ್ ನೋಡ್ ಬರೋದು.
ಅಯ್ಯಯ್ಯಕ್ಕ, ನಿಮ್ಮ ಮಾವನು ಬೇಡ, ನಿನ್ನ ಗಂಡನು ಬೇಡ, ನೀನ ಬೇಕಾಗಿತ್ತ.
ಯವ್ವ, ಏನ್ ಭಾಡೆ ಐತಿ ಇದು? ನಿನ್ ಗಂಡ ಬೇಡ, ನಿಮ್ಮ ಮಾವ ಬೇಡ, ನೀನೇ ಬೇಕಾಗಿತ್ತಂತತಿ. ಯವ್ವ, ಯಾರ ಕೇಳಿಸ್ಕೊಂಡ್ರೆ ಏನ್ ಗತಿ ಬೇ ಮಾನ ಮರ್ಯಾದಿ? ಯಾಕ ಬೇಡ್ಕೋ, ಹೆಂಗೈತಿ ನಿನ್ನ ಮೈಯಾಗ?
ಅಲ್ಲ ಯಕ್ಕ, ಬಾಯ್ ತುಂಬ ಯಕ್ಕ ಅನ್ನಕತ್ತನಿ, ಮತ್ ನೋಡಿದ್ರ ಅಪಾರ್ತಿ ತಿಳ್ಕೊಂತೀವ ನೀನ್. ಈ ಅನ್ಎಜುಕೇಟೆಡ್ ಫೆಲೋ ಇರ್ತಾರಲ್ರಿ, ಹಿಂಗ ನೋಡ್ರಿ, ನಾವ್ ಒಂದ್ ಹೇಳ್ತೀವಿ, ಅವ್ರ ಒಂದ್ ತಿಳ್ಕೊಂತಾರ.
ಏನಂದಿ? ಅನ್ ಎಜುಕೇಶನ್ ಅದು ನಾನು? ಯಾಕ ಬಾಡ್ಕೋ, ಎರಡನೇ ಸಾಲಿ ಕಲ್ತನ್ ನಾನು. ಬಾಯಿ ಬಿಗಿ ಹಿಡಿದು ಮಾತಾಡ. ವಾಟ ಟೆಲ್ಲ ಟೆಲ್ಲ.
ಯಕ್ಕ, ಎರಡನೇ ಕಲ್ತ ಇಟ್ಟು ನಮನಿ ಇಂಗ್ಲಿಷ್ ಮಾತಾಡ್ತಿದಿ. ಏಳನೇ ಏನಾರ ಕಲ್ತಿದ್ದಿ ಅಂದ್ರ ನಾವ್ನ ಇಂಗ್ಲಿಷ್ ಆಫೀಸರ್ ಹಾಕಿದ್ದಿ.
ನೋಡ್ದ್ಯಾ, ನಾನು ಇಂಗ್ಲಿಷಿಗೆ ಆಫೀಸರ್ ಹಾಕಿದ್ನಿ ಅಂತ ನಾನು. ನನ್ನ ಗಂಡನೂ ಐತಿವ ಮೂಳಿ, ಒಂದ್ ದಿನ ಹೊಗಳಂಗಿಲ್ಲ.
ಯಕ್ಕ.
ಏನಾತಿರ್ಕಪ್ಪ, ಹೊಟ್ಟಿಗೆ ಊಟಕ್ಕೆ ಕೊಡ್ಬೇಕಾ?
ಬೇಡ ಯಕ್ಕ.
ಚಾ ಏನ್ರ ಬೇಕನ?
ಯವ್ವ, ಊಟನೂ ಬೇಡ, ಚಾನು ಬೇಡ.
ಮತ್ತೇನ್ ಬೇಕಾ ತಿರ್ಕಪ್ಪ?
ಕನ್ನೆ ಬೇಕು ಬೇಕ.
ಏನ ಕನ್ನೆ ಬೇಕಾ? ಎಲ್ಲದ ವಯಪ್ಪ ಕನ್ನೆವ?
ಅಕ್ಕಂದ್ರು ನೀನು, ಅವ್ವ ಅಂದ್ರು ನೀನು. ಯಕ್ಕ, ಹಂಗ ಅನ್ನಕ್ ಹೋಗ್ಬೇಡ ಯವ್ವ. ಕನ್ನೆ ಎಲ್ಲರ ಹುಡುಕಿ ಒಂದ್ ಮದ್ವಿ ಮಾಡಿಸ್ ನನಗ.
ಅಲ್ಲ ತಿರ್ಕಪ್ಪ, ವಾದ ವರ್ಷ ಮದ್ವಿ ಫಿಕ್ಸ್ ಆಗಿತ್ತಲ್ಲ ನಿಂದ, ಈ ವರ್ಷ ಮದ್ವಿ ಮಾಡ್ಕೊಳ್ಳೋವಿದ್ದಿ, ಅದನ್ನ ಬಿಟ್ಟ ಮತ್ತೆ ಕನ್ನೆ ನೋಡಕತ್ತಿದಿ?
ಯಕ್ಕ, ವಾದ ವರ್ಷ ಮದ್ವಿ ಫಿಕ್ಸ್ ಆಗಿತ್ತು, ಈ ವರ್ಷ ಹುಡುಗಿ ಒಲ್ಲೆ ಅನ್ನಕ್ ಕುಂತಾಳ.
ಈ ವರ್ಷ ಯಾಕೆ ಮಾಡ್ಕೊಳಂಗಿಲ್ಲ ಅಂತ?
ವಾದ ವರ್ಷ ಯಕ್ಕ ಶುಕ್ರ ದೇಶ ನನ್ನ ಬೆನ್ ಹಿಂದಿತ್ತು. ವಾದ ವರ್ಷ ಇಸ್ಪೇಟ್ನ್ಯಾಗ ಯಕ್ಕ ಹೋತನಿ 3 ಲಕ್ಷ ಗೆದ್ದಿದ್ನಿ.
3 ಲಕ್ಷ ಗೆದ್ದಿದ್ಯಾ? 3 ಲಕ್ಷ ಗೆದ್ದ ಹುಡುಗನ್ನ ಒಲ್ಲಂತಾಳ ಆಕಿ ಮೂಳಿ.
ಅವಾಗ ಒಲ್ಲೆಂದಿಲ್ಲ ಯಕ್ಕ, ಹ್ಞೂ ಅಂದು ಬರಬ್ಬರಿ ಮಜಾ ಮಾಡಿದ್ಲು. ಈ ವರ್ಷ ನನ್ನ ಬೆನ್ ಹಿಂದ ಶನಿ ದಶೆ ಚಲು ಆಗಿತ್ತ ಏನ, 6 ಲಕ್ಷ ರೂಪಾಯಿ ಆಟದಾಗ ಸೋತೇನಿ. ಅದಕ್ಕ ನೀನು ಬರೇ ರೊಕ್ಕ ಸೋಲ್ತಿದಿ, ನಾ ಬರೇ ಗೆದ್ದೆವನ್ನ ಮಾಡ್ಕೋತೀನಿ ಅಂದು ಬ್ಯಾರೆ ಹುಡುಗನ್ನ ಮದುವೆಗಾಕತ್ತಾಳ ಯಕ್ಕ.
ಅಯ್ಯೋ ನಿನ್ನ ಹುಚ್ಚು ಮಾರ್ಯಾಗ ಮತ್ ಧರಿಲಿ, ಒಟ್ಟು 3 ಲಕ್ಷ ಆಕಿಗೆ ಖರ್ಚು ಮಾಡಿದ್ಯಲ್ಲ. ಅಯ್ಯೋ ದೇವ್ರೇ, ಈ ಮೋಸಕ್ಕೆ ಹೊಣೆ ಯಾರು? ಹೊಣೆ ದೇವ್ರಿಗೆ ಕೇಳಕತ್ತ ಈಕಿದೊಂದ್ ದೊಡ್ಡ ಕತ್ತಿನ. ಹಾ, ಆಡ್ದಾವ ಇವ, ಸೋತಾವ ಇವ, ದೇವ್ರನ್ನ ಕೇಳಿದ್ರ ಅವೇನ್ ಹೇಳ್ಬೇಕು ಪಾಪ.
3 ಲಕ್ಷನೂ ನಾ ಖರ್ಚು ಮಾಡಿಲ್ಲ. 1 ಲಕ್ಷ ರೂಪಾಯಿ ನನ್ನ ಕಷ್ಟ ಕಾಲಕ್ಕೆ ಬೇಕಂತ ಹೇಳಿ ಬ್ಯಾಂಕ್ನ್ಯಾಗ ಬಿಡೋದ್ ಬಿಟ್ಟು ಎಪ್ಪಡಿ ಮಾಡೇನಿ. ಇನ್ನೊಂದ್ ಲಕ್ಷ ಮತ್ತ ಈ ಮರನೇ ವರ್ಷಕ್ಕೆ ಆಡಾಕ ತೆಗೆದಿಟ್ಕೊಂಡಿದ್ನಿ.
ಎರಡ್ ಹೋತು, ಇನ್ನೊಂದ್ ಉಳಿತು.
ಉಳ್ದಿದ್ 1 ಲಕ್ಷನ ಯಕ್ಕ ಹಂಗ ಬೆಂಗಳೂರು, ಗೋವಾ, ಹಂಗ ಒಟ್ಟು ಬಾಂಬೆದಾಗು ಹಾದ್ ಬಂದ್ವಿ.
ಅಲ್ಲೋ ಬಾಡ್ಕೋ, ನಿನ್ನ ಕೂಟ ಇಟ್ಟೆಲ್ಲ ಊರ ಅಡ್ಡಾಡಿ ಮದ್ವಿಗೆ ಯಾಕೆ ಒಲ್ಲೆ ಅಂತಾಳ?
ಹೂನ ಯಕ್ಕ, ಅದನ್ನ ವಿಚಾರ ಮಾಡಿ ಮಾಡಿ ತೆಲ್ಯಾನ ಕೂದ್ಲು ಎಲ್ಲಾ ಉದ್ರ್ಯಾವ ಯಕ್ಕ. ರೊಕ್ಕ ಆಗ ಮಟ ನನ್ನ ಬಿಟ್ಟು ಒಂದ್ ನಿಮಿಷ ಸರಿತಿದ್ದಿದ್ದಿಲ್ಲ. ರೊಕ್ಕ ಆಗ್ಯಾವ ಆಗ್ಯಾವ, ನನ್ ಒಳ್ಳೆ ನೋಡುವಲ್ಲ ಯಕ್ಕ. ಅದಕ್ಕ ಆಟದಾಗ ಸೋತಿರಬಾರ್ದು ಅಂತವನ್ ಹುಡುಕಿ ಮುಂದಿನ ತಿಂಗಳ ಮದಿವಾಗಾಕತ್ತಾಳ ಯಕ್ಕ.
ಅಲ್ಲ, ಆಟದಾಗ ಸೋಲು ಗೆಲುವು ಇರ್ತತಿ, ಯಾರವ್ರು ಬರೇ ಗೆಲ್ಲರು ಸೋಲ್ಲಾರ್ದಂಗ? ಹೂನ ತಿರ್ಕ, ಆಟದಾಗ ಗೆಲುವು ಸೋಲು ಇರದ ಒಂದ ಇರಾಕ ಸಾಧ್ಯ ಇಲ್ಲ.
ಅದಾರ ಯಕ್ಕ ಸೋಲಾರ್ದವ್ರು, ನಿಮಗ ಗೊತ್ತಿಲ್ಲ. ನಮಗೆಲ್ಲಾರ್ಗೆ ಆಟ ಆಡೋರ್ಗೆ ಫೈನಾನ್ಸ್ ಮಾಡ್ತಾರಲ್ಲ ಕುಂತು, ಅವ್ರು ಎಲ್ಲಿ ಸೋಲ್ತಾರ ಬಿ? ಸೋತ್ರು ನಮಗ್ ನಷ್ಟ, ಗೆದ್ರು ನಮಗ್ ಲಾಭ. ಅವ್ರಿಗೇನಿಲ್ಲ, ಕೊಟ್ಟಿದ್ ರೊಕ್ಕಕ್ಕ 1 to double ಕೊಡದ ಹೊಳ್ಳಿ.
ಹೊಡಿಬಿಟ್ಟಿ ಬಾರಿ ಬರಿಕಿದ ಹುಡುಕಿ. ಅದು ಹೋಗ್ಲಿ, ನಿನ್ನ ವಿಚಾರ ಏನ?
ನೋಡಕ್ಕ, ನನ್ನ ತಲೆಯಾಗ ಬಂದ್ಬಿಟ್ಟತೀಗ, ನಾ ಅಂತೂ ಮದ್ವಿ ಮಾಡ್ಕೋಬೇಕು. ಆಕಿ ಲಗ್ನದ ದಿನಾನ ಮಾಡ್ಕೊಳವ.
ಅಲ್ಲ ತಿರ್ಕಪ್ಪ, ಊರ್ ತುಂಬಾ ಇಟ್ಟು ಸಾಲ ಮಾಡಿದಿ, ಹಾ ಈಗ ನಿಂತ ಕಾಲ ಮೇಲೆ ಆಕಿ ಲಗ್ನದ ದಿನಾನ ಮಾಡ್ಕೊಳ್ಳೋವಂದ್ರ ಕನ್ನೆ ಬೇಕಲ್ಪ. ತಿರ್ಕಪ್ಪ, ಇಷ್ಟ ದಿನ ಬಿಟ್ಟಿ ಅಂತ ಏನಿಲ್ಲ, ಬಡ ಬಡ ದುಡಿದು ಸಾಲ ಹರ್ಕೋ. ಹರ್ಕೊಂಡಿಂದ ನಾವ ಒಂದ್ ಯಾವ್ದ್ರ ಬಡವ್ರ ಹುಡುಗಿ ತಗೊಂಡು ನಿನಗ್ ಲಗ್ನ ಮಾಡ್ತೇವಂತ ತಲೆ ಕೆಡಿಸ್ಕೋಬೇಡ.
ಯಕ್ಕ, ಹಂಗ ಮಾತ್ರ ಅನ್ನಕ್ ಹೋಗ್ಬೇಡ್ರಿ. ನಾ ಶೇಡಿಗೆ ಶೇಡ ತೀರಿಸ್ಕೊಳವ. ಹೆಂಗ್ ಇನ್ನೊಬ್ಬ ಅವನ್ ಕೈಲಿ ತಾಳಿ ಕಟ್ಟಿಸ್ಕೊಂತಾಳ, ಅವತ್ತ ನಾನು ಇನ್ನೊಬ್ಬಕ್ಕಿ ಕೊಳ್ಳಿಗ್ ತಾಳಿ ಕಟ್ಟವನ.
ಅದೆಲ್ಲ ಸರಿ ತಿರ್ಕಪ್ಪ, ಕನ್ಯೆ ಸಿಗ್ಬೇಕಲ್ಲ ಯಪ್ಪ, ಭಾರಿ ವಜ್ಜೈತಿ. ವರ ಬೇಕಾದಟ್ಟದವು, ಕನ್ಯೆ ಇಲ್ಲ.
ಹೊಗ ಯಕ್ಕ, ನಿಮಗ್ ಹೆಂಗಸರ್ ಕೈಯಾಗ ಅಸಾಧ್ಯವಾದದ್ ಯಾವ್ದೈತಿ ಜಗತ್ನ್ಯಾಗ? ಯಾವ್ದು ಇಲ್ಲ. ನೀವು ಮನಸ್ ಮಾಡಿದ್ರ 8 ದಿನದಾಗ ಕನ್ಯೆ ಹುಡುಕ್ತೀರಿ.
ಅಲ್ಲ ತಿರ್ಕಪ್ಪ, ಈ ನಮ್ನಿ ಸಾಲ ಮಾಡ್ಕೊಂಡಿ, ಹಾ ಈಗ ಅರ್ಜೆಂಟ್ ಮಾಡಬೇಡ, ಒಟ್ಟು ಸುಧಾರಿಸ್ಕೋ, ಸಾಲ ಪಾಲ ಹರ್ಕೋ. ನಿನಗ್ ಕನ್ಯೆ ಕೊಡ್ದವ್ರು ಯಾರದಾರ ಯಪ್ಪ? ನೀ ಅದ್ರಾಗ ಕಡಿಮೆ ಅದಿ. ಹಾ ಅಂದಿಲ್ಲ ಚಂದಿಲ್ಲ, ತಲ್ಯಾಗ ಒಂದಿಟ್ಟು ಕೂದ್ಲಿಲ್ಲ ಒಪ್ಪತೇನಿ. ಅವೇನ ಬಂದಾವಲ್ಲ ಸಿಗಸ್ಕೊಳವು ಎಲ್ಲವು ಇಗ್ಗ ಇಗ್ಗ ಅಂತ ಹಾಕೋ, ಏನೋ ಕಂದಂಗ್ ಕಾಣಿಸ್ತಿದಿ. ಈ ವರ್ಷ ಮೂರ್ತಾನು ಇಲ್ಲ ಯಪ್ಪ. ಈಗ ಮನ್ನಿಗೆ ಗುರು ಹಸ್ತಾಗ್ಯಾನ, ಇನ್ನ ಮುಂದಿನ ವರ್ಷಕ್ಕ ಲಗ್ನ ಮೂರ್ತ. ಅಲ್ಲಿ ಮಠ ಒಟ್ಟು ಏನಾರ ಯಾವಾರ ಮಾಡ್ಕೊಂಡು ಸಾಲ ಪಾಲ ಹರ್ಕೊಂಡು ಚಂದಿಗಿರುಪ ಮಂದಿ ಕಣ್ಣಿಗೆ. ಅಂದ್ರ ಯಾರಾರ ಬಂದು ಕನ್ಯೆ ಕೊಡ್ತಾರ. ಹಾ 6 ಎಕರೆ ಹೊಲ ನಿಮ್ದು?
ಯಕ್ಕ, 8 ಎಕರೆ ಹೊಲ ನಂದು. ಬೋರ್ನ್ಯಾಗ ದೊಡ್ಡ ಮನಿ ಹಾಕ್ಯಾನ ನಮ್ಮಪ್ಪ. ಹಾ, ನನಗ ಅಷ್ಟ ಇರಾಕ್ ಕೊಡಂಗಿಲ್ಲ. ಸೊಸಿ ಬಂದ್ಲಂದ್ರ ಇರಾಕ ಕೊಟ್ಟ ಕೊಡ್ತಾನ ನಾಳೆ. ನೀನು ಸಾಲಿದ್ದೇನು ಟೆನ್ಷನ್ ಮಾಡ್ಕೋಬೇಡ. ಅಟ ಅಟ ರೊಕ್ಕ ತುಂಬಿ ತುಂಬಿ ಒಂದು ಕಾರ್ ತಗೊಂಡಿದ್ನಿ. ಅದೇನಿಲ್ಲ ಅಂದ್ರು 5 ಲಕ್ಷಕ್ಕೆ ಹೊಕ್ಕತಿ ಮಾರಾಕ. ಅದನ್ನ ಮಾರಿ ಸಾಲ ಹರ್ಕೊಂತಾನಿ. ಇನ್ನು 1 ಲಕ್ಷ ಅಲ್ಲ, ನಾ ಹೆಂಗಾರ ಮಾಡಿ ಇದು ಮಾಡ್ತೀನಿ ಅಡ್ಜಸ್ಟ್ಮೆಂಟ್. ನೀ ಹುಡುಗಿ ನೋಡೋದೊಟ್ಟು ವಿಚಾರ ಮಾಡಯ್ಯವ್ವ.
ಅಲ್ಲ ಯಕ್ಕ, ಅವಂಗ ಯಾವ್ದಾರ ಒಂದು ಕನ್ಯೆ ಮೇಳ್ ಮಾಡಿದ್ವಿ ಅಂದ್ರ ನಮಗ ಏಟ್ ರೊಕ್ಕ ಕೊಡ್ತಾನ ನೋಡಿ ಉಷ್ಟ್ರು ಹಂಚ್ಕೊಳ್ಳೋಣಲ್ಲ. ಯಕ್ಕ ಏನಾತ? ಯಕ್ಕ ಅವಂಗ ಎಲ್ಲರ ಒಂದು ಚಲೋ ಕನ್ಯೆ ಮೇಳ್ ಮಾಡೋಣಂತ, ಏಟ್ ಕಮಿಷನ್ ಕೊಡ್ತಾನ ಕೇಳೋಣ. ಬಂದಿದ್ರಾಗ ಉಷ್ಟ್ರು ಹಂಚ್ಕೊಳ್ಳೋಣಂತ ನೀನ. ಹಾ ರೊಕ್ಕ ಕೊಡ್ತಾನಂತೀಯ? ಯವ್ವ ಸಾಲದ ಸಿಕ್ಕ ಒದ್ದಾಡಕತ್ತೈತ್ ಪಾಪ, ಅದೇನ್ ರೊಕ್ಕ ಕೊಟ್ಟಿತ್ವಿ ನಮಗ? ತೋ ಅನ್ಲಿಲ್ಲ ನಾವ ಕಾರ್ ಮಾರಿ ಸಾಲ ಹರಿತೀನಂದಾನ. ಎಲ್ಲಿಂದರ ಯಾಕೆ ಕೊಡವಲ್ಲಕ್ ಬಿ, ನಮಗೂ ದುಡಿಮೆ ಆಕೇತಿ. ಅದಕ್ಕೂ ಒಂದು ಅದೇನ ಹೆಂಡತಿ ಕಾಲ್ಗುಣದ್ಲೆ ಸುಧಾರ್ಸ್ಯಾರ ಸುಧಾರ್ಸ್ಲೇವ. ಹ್ಞೂ ಯಕ್ಕ, ಹ್ಞೂ ಅನ್ನ ಹುಡುಕ್ತೇವಿ, ನಮಗೆ ಏಟ್ ರೊಕ್ಕ ಕೊಡ್ತಿ ಕೇಳ ಅವಂಗ. ತಡಿವ ಮಾತಾಡ್ತೇನಿ, ಏನಂತ ನೋಡ್ತೇನಿ. ಮತ್ತ ತಿರ್ಕಪ್ಪ, ನಮ್ಮೂರಾಗ ಒಬ್ಬಾಕಿ ಏಜೆಂಟ್ ಅದ ಬಿಡಪ್ಪ. ಆದ್ರ ಒಂದ್ ಕೊನ್ನೆ ಫಿಕ್ಸ್ ಮಾಡ್ಸಿದ್ರ ಲಕ್ಷ ರೂಪಾಯಿ ಯಪ್ಪ ಹಾಕಿದು. ನಾವೇನು ಕಲ್ಯಾಣ ಕಾರ್ಯಪ್ಪ ಯಪ್ಪ, ನಮಗ್ ಮಾತ್ರ 1 ರೂಪಾಯಿ ಬೇಡ, ಹಾಕಿ ಬಿಡೋದಿಲ್ಲ ತಿರ್ಕಪ್ಪ. ಇನ್ನೇನು 15-20 ದಿನದ ಫಿಕ್ಸ್ ಮಾಡ್ಸೇ ಬಿಡ್ತಾಳ ನಿನ್ ಹುಡುಗಿನ.
ಅಯ್ಯ ಹೌದನ ಅಕ್ಕ, ಹಂಗಾರ ಮೊದಲು ನನ್ನ ಫೋಟೋ ಹೊಡೆದು ಕಳ್ಸ ಯವ್ವ ಅವ್ರಿಗೆ. ಹಾ, ಎಲ್ಲಾ ಡೀಟೇಲ್ಸ್ ಹೇಳ್ತಾನಿ, ಬರ್ದು ಕಳಿಸ್ಬಿಡು. ತಗೊಂಡ್ರ ತಗೊಲಿವ 1 ಲಕ್ಷ ರೂಪಾಯಿ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ಈ ಸಿಳ್ಳಿ ಮಿಳ್ಳಿ ಸಾಲಕ್ಕೆ ಹೆದ್ರ ತಿರುಕ ನನ್ನ ಮಗ ಅಲ್ಲ ನಾನ. 1 ಲಕ್ಷ ರೂಪಾಯಿ ಹೌದಿಲ್ಲ, ಕೊಟ್ಟ ಕೊಡ್ತೇನಿ, ನನ್ನ ಕನ್ಯೆ ಫಿಕ್ಸ್ ಮಾಡಸನ್ನ.
ಅತ್ ತಗೋ, ಹಿಂದಗಡೆ ಮಾತಾಡಿ ನಿನಗೇನ್ ಅನ್ನೋದು ಹೇಳ್ತೇನೆ, ನಾಳೆ ಬಾ.
ಬರ್ಲಿ ಅಕ್ಕ?
ಅವ್ವ ಏನ್ ಮೂಳೆ ಯವ್ವ, ಇಟ್ಟಿಟ್ ಕೈ ಇಟ್ಟಿಟ್ ಕಾಲು, ಇಂತ ಮಸಡಿ, ಕೂದ್ಲರ ಕೂದ್ಲ, ಅದ್ರ ಹುಬ್ಬರ ಹುಬ್ಬ, ಅಂದಿಗೆಡಿ ಮೂಳಿ. ಯಾರ್ ಕನ್ಯೆ ಕೊಡ್ತಾರೆ ಯವ್ವ ಇದಕ್ಕ? ಅಲ್ಲ ಯಕ್ಕ, ಚಂದ ಇದ್ರ ಅವನ ಹಿಂದ 16 ಮಂದಿ ಹುಡುಗಿಯರ್ ಬೀಳ್ತಿದ್ರು. ಹಾ ಎದನಾರ ಒಂದು ಮಾಡ್ಕೊಂತಿದ್ನ. ಚಂದಿಲ್ಲ ಅಂತ ಹೇಳಿ ನಮಗ ದುಂಬಲ್ ಬಿದ್ದಾನ ಕನ್ಯೆ ಹುಡುಕಂತ. ಕಟ್ಬಿಟ್ಟಿ ಬಿಟ್ಟು ಒಂದ್ ಹುಡುಗಿ ಹುಡುಕಿ ಮೇಳ ಮಾಡಿದ್ವಿ ಅಂದ್ರ ಅದು ಸುಧಾರಿಸ್ತೈತಿ, ಅದ್ರದ್ದು ಒಂದ್ ಮಂತ್ಯಾನ ಆಕತಿ, ನಮಗೂ 1 ಲಕ್ಷ ರೂಪಾಯಿ ಬರ್ತೈತಿ. ಯಕ್ಕ ನಮ್ಮೂರಾಗು ಕನ್ಯೆ ರಗಡ ಅದಾವ. ಹ್ಞೂ ಯಕ್ಕ, ನಾನು ಬೇಕಂದ್ರ ಸಂಜೆ ಮುಂದೆ ಫೋನ್ ಮಾಡಿ ಪತ್ತೆ ಹಚ್ತೇನಿ. ಪಾಪ ಅವ್ನ್ ನೋಡಿದ್ರ ಜೀವ ಮರ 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 ಅಂತತಿ. ಹೆಂಗಾರ ಮಾಡಿ ಯಕ್ಕ ಒಂದ್ ಕನ್ಯೆ ಮೇಳ ಮಾಡಿ ಬಿಡೋನು. ಅಯ್ಯ ಬಾ ಕನ್ಯೆ ಇದ್ರ ಒಟ್ಟು ಕೇಳಿಟ್ಕೋರಿ ಏವ, ಮತ್ ಯಾರು ಕೇಳಿದ್ರು ಹೇಳಾಕ್ ಬರ್ತತಿ. ಹೌದ್ ಹೌದು, ಒಟ್ಟು ಬಯೋಡೇಟಾ ತರಿಸ್ಕೊಂಡು ಇಟ್ಕೊಂಡು ಬಿಡ್ರಿ. ಅದೆಲ್ಲ ಸರಿ ಯಕ್ಕ, ನಾವು ಪಾರ್ಟ್ನರ್ ಅದೇವಿಲ್ಲ. ಲಕ್ಷ ರೂಪಾಯಿದಾಗ ತೆಲಿಗೆ 20,000 ಅಂದ್ರ ಹ್ಞೂ ಅಂದ್ರ ಬಡ ಬಡ ಫೋಟೋವು ಬಯೋಡೇಟಾವು ಕಳ್ಸ್ಕೊಂತಾವಿ. ನೋಡಿ, ಎರಡು ಖಜ್ಜ ಮುಳರ್ ಹೆಂಗದಾರ. ಹಾ, ಓಡಿ ರೊಕ್ಕದ್ ಮಾತಾಡಿವಲ್ಲ, ಹೆಂಗ್ ಬಂದಾರ ನೋಡಿ ಕೇಳಿಸ್ಕೊಂಡು. ಇವ ಏನ್ರ ಯಾಕಾಗ್ಲಿ ಬಿಡು, ತಣ್ಣಗ ಅವ ಕನ್ನೆ ಹುಡುಕ್ತಾವ ಎರಡು ಕೂಡಿ. ಏನೈತಿ ಅದ್ರಾಗ ಯಾವ್ದ್ರ ಒಂದು ಮೇಲ್ ಮಾಡಿ ನಮಗೂ 20,000 ಬರ್ತೈತಿ ಕುಂತಲೆ. ಎದಕ್ ತಲೆ ಕೆಡಿಸ್ಕೊಳ್ಳೋದು ಅದ ಸೈವ. ಹ್ಞೂ, ಆತ್ ತಗೋರಿವ, ನಾವು ಕನ್ನೆ ಪತ್ತೆ ಹಚ್ತೇವಿ, ನೀವು ಒಂದೆರಡು ಹುಡುಕಿ ಇಟ್ಕೋರಿ. ಇಷ್ಟಂದಿ ಲೆಕ್ಕ ನೋಡ, ಈಗ ಹೋಗಿ ಫೋನ್ ಹಚ್ಚಿ ಮಾತಾಡ್ತಾನೆ. ಹೌದ್ ಹೌದು, ಈಗ ಹೊಕ್ಕೇವಿ, ಪತ್ತೆ ಹಚ್ಚೇ ಬಿಡ್ತೇವಿ. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.